ಸರ್ ನಮಸ್ಕಾರ ಮತ್ತು welcome to the show.
ತುಂಬ ವರ್ಷಗಳಾದಮೇಲೆ ಮತ್ತೆ ನಿಮ್ಮ ಭೇಟಿ ಆಗ್ತಾಯಿತ್ತು, ಇವ್ರ ಭೇಟಿ ಆಗಿರಲಿಲ್ಲ.
ಭೇಟಿ.
ಸಿನಿಮಾದಲ್ಲಿ ಪಾಪ್ಯುಲರ್ ಆದವ್ರಿಗೆ ಏನೊಂದು ಗುರುತು ಸಿಗುತ್ತೋ ಅದು ನನಗೆ ಯೂಟ್ಯೂಬಲ್ಲಿ ಸಿಕ್ತು ನನಗೆ.
ತುಂಬ ಒಳ್ಳೆ ರೆಸ್ಪಾನ್ಸ್ ಬಂತು ಅನ್ನೋದಕ್ಕೆ ಇನ್ನೊಂದು ಪುರಾವೆ ಏನಂತಂದರೆ, ಕನ್ನಡದೊಬ್ಬ ಸೂಪರ್ ಸ್ಟಾರ್ ನಾವಿಬ್ಬರನ್ನ ಹಾಕೊಂಡು ಸಿನಿಮಾ ಮಾಡಿದ್ದಾರೆ. <laughs> ಸೊ ಬಟ್ ಅದು ಯಾವುದು ಅಂತ ನಾನು ಹೇಳಲ್ಲ, ಯಾಕಂದರೆ ಅವ್ರು ನಮ್ಗೆ ಹೇಳ್ಬಿಡಿ ಅಂದಿದ್ದಾರೆ.
ನಮ್ಮ ತಾಯಿಗೆ ಬಿಡಿ, ಅವ್ರಿಗೆ 84 85 ಆಗಿತ್ತು, it was okay. ಅಂದರೆ ನಮ್ಮ ಬ್ರದರ್ ತೀರೋಗ್ಬಿಟ್ರು. ನಮ್ಮ ತಾಯಿ ಹೋಗಿ 8 ಮಂತ್ಸ್ಗೆ ನಮ್ಮ ಬ್ರದರ್ ಹೊಟ್ಟೋದ್ರು.
ನಿಮ್ಮಣ್ಣ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ದ ಅಕ್ಕಿ ಕನೆಕ್ಷನ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಇವತ್ತು ನಮ್ಮೊಂದಿಗೆ ಭಾಳ ವಿಶೇಷವಾದ ಅತಿಥಿ ಇದ್ದಾರೆ. ನಾನು ಎಲ್ರಿಗೂ ವಿಶೇಷ ಅಂತೀನಿ ಅಂತ ಅನ್ಕೋಬೇಡಿ, ನಿಜವಾಗ್ಲೂ ವಿಶೇಷನೇ. ಯಾಕೆಂದರೆ ಇವರು ನಮ್ಮ ಗೌರೀಶ್ ಅಕ್ಕಿ ಸ್ಟುಡಿಯೋದ ಮೊದಲ ಅತ್ಯಂತ ಪ್ರಮುಖ ಮತ್ತು ನೀವು ಇಷ್ಟಪಟ್ಟಂಥ ಅತಿಥಿಗಳಲ್ಲಿ ಒಬ್ಬರು. ಸೊ ಅವರೇ ನಮ್ಮ ನಿಮ್ಮ ಪ್ರೀತಿಯ ನಿರ್ದೇಶಕ, ನಟ ಮತ್ತು ಗಾಯಕ ಕೂಡ, santa ಮುರಳಿ ಮೋಹನ್ ಅವರು. ಸರ್ ನಮಸ್ಕಾರ ಮತ್ತು welcome to the show.
ತುಂಬ ವರ್ಷಗಳಾದಮೇಲೆ ಮತ್ತೆ ನಿಮ್ಮ ಭೇಟಿ ಆಗ್ತಾಯಿತ್ತು, ಇವ್ರ ಭೇಟಿ ಆಗಿರಲಿಲ್ಲ.
ಭೇಟಿ. ಓಕೆ
ಆಗಬೇಕಾಗಿತ್ತು. 20ರಲ್ಲಿ ಅನಿಸುತ್ತೆ ನಾವು ಕೊನೆಯಲ್ಲಿ ಮಾಡಿದ್ದು, 2020ರಲ್ಲಿ.
okay okay.
2020 ಅಲ್ಲ, 2019 ಎಂಡಲ್ಲಿ ಏನೋ ಮಾಡಿರ್ಬೇಕು ನಾವು. ಅದಾದಮೇಲೆ ಆವಾಗಲೇ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡ್ವಿ. ಅದಕ್ಕೆ ನನಗೆ ಮೇಲ್ಗಡೆಯಿಂದ ಪರ್ಮಿಷನ್ ಸಿಕ್ಕಲಿಲ್ಲ ದೇವ್ರದ್ದು. ಅದು ಸಿಕ್ಕಿದಾಗ ನೀವು ಬ್ಯುಸಿ ಇದ್ರಿ, ಹೀಗಾಗಿ ಆಗಲಿಲ್ಲ. ಇವಾಗ ಟೈಮ್ ಕೂಡ ಬಂದಿದೆ. ನಿಮ್ಮನ್ನು ಮೀಟ್ ಮಾಡೋಕ್ಕೆ ಈ ಮೂಲಕ ಅವಕಾಶ ಮಾಡಿಕೊಟ್ಟ ಗೌರೀಶ್ ಅವ್ರಿಗೆ ನಮಸ್ಕಾರ.
Thank you very much sir ಬಂದಿದ್ದಕ್ಕಾಗಿ. ಯಾಕೆ ನಾನು ಈ ಮಾತು ಹೇಳಿದೆ ಅಂದರೆ, ಫಸ್ಟ್ Gaurish Akki Studio ಇನ್ನೂ 1 ಲಕ್ಷ, 1.25 ಲಕ್ಷ, 50,000 ನೆನಪಿಲ್ಲ ನನಗೆ. ಆ ಸಬ್ಸ್ಕ್ರೈಬರ್ ಲೆವೆಲಲ್ಲಿದ್ದಾಗ ನಮಗೆ ಯಾವ ಥರ ಮಾಡಬೇಕು ಅಂತ ಗೊತ್ತಿಲ್ಲದೇ ಇದ್ದಾಗ ನಮಗೆ ಓ ಈ ಥರ ಮಾಡಿದರೆ ಜನ ಇಷ್ಟಪಡ್ತಾರೆ ಅನ್ನೋದು ನಮ್ಗೆ ಗೊತ್ತಾಗಿದ್ದೇ ನಿಮ್ಮಿಂದ. ಯಾಕೆಂದರೆ ಮುರಳಿ ಮೋಹನ್ ಅವ್ರ ಬಗ್ಗೆ ನಾನು ಹೇಳಬೇಕು ಅಂತಂದರೆ ಅತ್ಯಂತ ಅಪರೂಪದ ವ್ಯಕ್ತಿ. ಯಾಕೆಂದರೆ ಸಿನಿಮಾ ಕ್ಷೇತ್ರದಲ್ಲಿ ಇದ್ಕೊಂಡವರು ಲೌಕಿಕ ಬದುಕಿನ ಬಗ್ಗೆ, ಅಂದರೆ ಇವತ್ತಿನ ಬದುಕು, ಈ ಬದುಕಿನ ಬಗ್ಗೆನೇ ಜಾಸ್ತಿ ನಾವು ಫೋಕಸ್ಡ್ ಆಗಿರ್ತಾರೆ. ಆದರೆ ಅವರು ಸ್ಪಿರಿಚುವಲಿ ಇನ್ಕ್ಲೈನ್ಡ್ ಆಗಿರುವಂಥ ವ್ಯಕ್ತಿ. ಸೊ ಅದ್ರ ಬಗ್ಗೆ ನಾವು ಹೇಳೋದೇ ಬೇಕಾಗಿಲ್ಲ. ಅವರು ದೇವರು, ಧರ್ಮ ಮತ್ತು ಶಕ್ತಿ, ಪರಬ್ರಹ್ಮ ಈ ಥರ ವಿಚಾರಗಳ ಬಗ್ಗೆ ನಾವು ಆಫ್ the record ತುಂಬ ಮಾತಾಡ್ತಿರ್ತೀವಿ. ಸೊ ಆ ಥರದೊಂದು ವಿಶೇಷತೆ. ಎರಡನೇದು ಸರ್, ನನಗೆ ನಿಮ್ಮ ಬಗ್ಗೆ ಇಷ್ಟ ಆಗೋದು ಅಂತಂದರೆ, ಅದು upendra ಅವರು ಕೂಡ ಅದ್ರ ಬಗ್ಗೆ ಹೇಳಿದ್ದಾರೆ, ನಿಮ್ಮ ಒಂದು ಫೋಟೋಗ್ರಾಫಿಕ್ ಮೆಮೊರಿ. ಅಂದರೆ ನೀವು ಯಾವುದೇ ಇನ್ಸಿಡೆಂಟ್ ಹೇಳಬೇಕಾದ್ರೆ ಅದು ನಿನ್ನೆ ನಡೆದಿದೆಯೇನೋ ಅಥವಾ ಬೆಳಗ್ಗೆನೇ ನಡೆದಿದೆಯೇನೋ ಅನ್ನೋ ಥರ ನೀವು ಹೇಳ್ತೀರಾ. ಸೊ ಅಷ್ಟು ಒಂದು ಬ್ಯೂಟಿಫುಲ್ ಆಗಿ ಒಂದು ನೆರೇಷನ್ ಇದೆಯಲ್ಲ ಅದೊಂದು. ಆಮೇಲೆ ನಿಮ್ಮದು ಇನ್ನೊಂದು ಮೂರನೇ ಕ್ವಾಲಿಟಿ ನನ್ನ ಪ್ರಕಾರ ಏನಂತಂದರೆ, ನಿಮ್ಮದು ನಿಧಾನವಾಗಿ ತಣ್ಣಗೆ ಜುಳು ಜುಳು ಹರಿಯುವಂಥ ನದಿಯಂತೆ ನಿಮ್ಮದು
ಗೊತ್ತಿಲ್ಲ ನನಗೆ,
ಅಷ್ಟು ನೀವು ನೀಟಾಗಿ ಕೂಲಾಗಿ ಹೇಳ್ತಾ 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 ಹಳೆದೊಂದು ತೊಗೊಂಡು ಮತ್ತೆ ಬಂದು ಹಿಂಗೆ ಹೇಳ್ತಾ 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 ಹೋಗ್ತೀರಾ. ಅಷ್ಟು ಬ್ಯೂಟಿಫುಲ್ಲಾಗಿ ನೀವು ಮಾತಾಡ್ತೀರಾ. So thanks for coming Murali Mohan sir.
ನಾನು ನಿಮ್ಗೆ thanks ಹೇಳಬೇಕು. ಇದು ಏನಾಯಿತು ನನಗೆ ಆಗ ಕೋವಿಡ್ ಟೈಮಲ್ಲಿ ಆಲ್ ಆಫ್ ಎ ಸಡನ್ ಅದು ಎರಡು ಸಮಾಗಮ, ಒಂದು ಕೋವಿಡ್ಡು, ಇನ್ನೊಂದು ಓಮ್ದು 25ನೇ ವರ್ಷ.
ಕರೆಕ್ಟ್.
ಇದು ಎರಡು ಅದು ಕಾಕತಾಳೀಯ ಥರ ಬಂದು ಸೇರಿ ನನ್ನನ್ನು ಮಾತಾಡಿಸ್ಬೋದು ಅಂಥೇಳಿ ಯೂಟ್ಯೂಬಲ್ಲಿ ಅದು ಶುರುವಾಗಿದ್ದು ಈ ಒಂದು ಸೀರೀಸ್ ಅಂತ. ಅಲ್ಲಿವರೆಗೂ ಯಾರೂ ಫುಲ್ ಸೀರೀಸ್ ಅಂತ ಮಾತಾಡ್ತಾ ಇರಲಿಲ್ವಂತೆ, ನನಗೆ ಗೊತ್ತಿಲ್ಲ, ನಾನು ಯೂಟ್ಯೂಬ್ ಫಾಲೋ ಮಾಡ್ತಿರ್ಲಿಲ್ಲ ಅವಾಗ. ಆಮೇಲೆ ಏನಾಯಿತು, ಯಾವಾಗ ಓಮ್ದು ಮಾತಾಡಿ ಅದು ಪಾಪ್ಯುಲರ್ ಆಯಿತು. ಆಮೇಲೆ ಏನನ್ನಿಸ್ತು, ನನಗೇನನ್ನಿಸ್ತು, ನನಗೂ ಕೆಲವು ವಿಚಾರಗಳನ್ನು ದಾಖಲೆ ಮಾಡೋಣ ಅನ್ನೋದೊಂದಿತ್ತು ನನ್ನ ಮನಸ್ಸಲ್ಲಿ.
ಕರೆಕ್ಟ್.
ಒಂದೇನಿತ್ತು ಅಂದರೆ, ಅಲ್ಲಿವರೆಗೂ ನಾನು ಮಾತೇ ಆಡಿರಲಿಲ್ಲ ಎಲ್ಲೂ, ನಾನು ಯಾರು ಅನ್ನೋದು ಜನಕ್ಕೆ ಗೊತ್ತಿರಲಿಲ್ಲ. ಸೊ ನಾನೇನು ಅಂದ್ಕೊಂಡೆ, ಈ ಒಂದು ದಾಖಲೆ ಇರಲಿ, ಈ ಒಂದು ಜರ್ನಿ, ಒಂದು ಈ ಜರ್ನಿನ ನಾನು ದಾಖಲೆ ಮಾಡಿಟ್ರೆ ಒಂದು ಹೊಸದಾಗಿ ಬರೋರಿಗೆ ಅನುಕೂಲ ಆಗುತ್ತೆ, ಇನ್ನೊಂದು ನನಗೆ ಬೇಕಾದಾಗಲೂ ನಾನು ಒಂದು ಸಲ ನೋಡಿಕೊಂಡ್ರೆ ನನ್ನ ಜೀವನನೇ ನಾನು ನೋಡ್ದಂಗಾಗುತ್ತೆ. ಸೊ ಜೀವನ ಪೂರ್ತಿ ಮಾತಾಡೋದು, ಜೀವನದ ಪೂರ್ತಿ ಒಂದು ಏನಂತಾರೆ ನೀವು ಬಯೋಗ್ರಫಿ ಥರ ಮಾತಾಡೋದು, ಮಾತಾಡೋಣ ಅಂತ ನಾನು ಅಂದ್ಕೊಂಡು ಮಾತಾಡಿದೆ ನಾನು.
ಕರೆಕ್ಟ್.
ಅದು ಏನಾಯಿತು ಕೊನೆಗೆ, ಅದು ನೀವು ಹೇಳ್ದಂಗೆ ಅದೇನೋ ನಿರರ್ಗಳವಾಗಿ ನೀರಿನಂತೆ ಹರಿಯೋದು ಅದೆಲ್ಲ ನನಗೆ ಗೊತ್ತಿಲ್ಲ. ನಾನು ಮಾತಾಡೋದು ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಅವ್ರಿಗೆ ಅನ್ನಿಸ್ತು. ಆಮೇಲೆ ನನಗೆ ಅದಕ್ಕೆ ಮುಂಚೆ ನಾನು ನಿಮ್ಮ ಹತ್ರ ಬರ್ಲಿಕ್ಕೆ ಮುಂಚೆ ನಾನು ವಿಪಶ್ಯನ ಮಾಡಿದಾಗ, ವಿಪಶ್ಯನ ಮಾಡಿದ್ದೆ ನಾನು 10 ದಿವಸ ಮೌನ ಮಾಡುವಂಥ ಅಂತರಾನ್ವೇಷಣೆ ಅಂತೀವಿ ಅದನ್ನು, ಅಖಂಡ ಮೌನ ಅಂತ. ಅಖಂಡ ಮೌನ, ವೇರ್ the ಮೌನ will never be broken ಅಂತ, ಖಂಡ ಆಗಲ್ಲ ಅದು. ಅಲ್ಲಿ ಏನಂತಂದರೆ ಒಂದು ಹೊತ್ತು ಒಂದು ದಿವಸದಲ್ಲಿ ಶಿವನ ಮುಂದೆ ನಾವು ಸಂಕಲ್ಪ ಮಾಡ್ಕೋತೀವಿ, ಇನ್ನು 10 ದಿವಸ ನಾವು ಮಾತಾಡಲ್ಲ. ಮಾತಾಡಲ್ಲ ಅಂತಂದರೆ ದೈಹಿಕವಾಗಿ ಅಲ್ಲ, ಮಾನಸಿಕವಾಗಿಯೂ ನಿಮ್ಮನ್ನು ನಾನು ನೋಡಿದ್ರೆ ಏನೋ ಮಾತಾಡ್ತೀನಿ, ಹಿಂಗಂತೀನಿ ಹಿಂಗಂತೀರಿ.
ಕರೆಕ್ಟ್.
ಆದ್ದರಿಂದ ಒಬ್ರಿಗೊಬ್ರು ಕಣ್ಣನ್ನು ನಾವು ನೋಡ್ಕೊಳ್ಳೋದಿಲ್ಲ, ತಲೆ ಬಗ್ಕೊಂಡೇ ಹೋಗುವಂಥದ್ದು.
ನೋಡಲ್ಲ.
ನಮ್ಮ ಸಮಯಕ್ಕೆ ಬಂದಾಗ ಅಲ್ಲಿ ನಮ್ಮದು ಊಟ ಏನಿದೆಯೋ ಅದನ್ನು, ಅದು ಸಾತ್ವಿಕವಾಗಿರೋದು, ಖಾರ ಇಲ್ಲದೆ ಇರುವಂತಹ ಊಟ, ಮೆಡಿಟೇಷನ್ ಮೆಡಿಟೇಷನ್ ಮೆಡಿಟೇಷನ್, ಅಂತರಾನ್ವೇಷಣೆ, ಒಳಗೆ ಹೋಗ್ತದೆ, ಹೋಗೋದು ಹೋಗೋದು. ಇದು 10 ಮಾಡಿದಾಗ ಮುಗಿಸ್ಕೊಂಡು ಬಂದಾಗ upendra ಎಲ್ಲೋ 10 ದಿವಸ ಹೋಗಿದ್ದೆ ಪತ್ತೆ ಇಲ್ಲ ಅಂತ upendra ಕೇಳ್ದ, ಈ ಥರ ಮೌನವಾಗಿರೋಕ್ಕೆ ಹೋಗಿದ್ದೆ ಅಂತ. ಅಯ್ಯೋ ನಿನ್ನ ಪ್ಲಸ್ ಪಾಯಿಂಟೇ ಮಾತು ಕಣೋ, ಅದನ್ನೇ ನಿಲ್ಸೋಕ್ಕೆ ಯಾಕೆ ಹೋದೆ ನೀನು ಅಂತ.
ಕರೆಕ್ಟ್.
ನೀನು ಮಾತಾಡ್ತಾ ಇದ್ದರೆ ಸ್ಪೆಲ್ ಬೌಂಡ್ ಅಂತಾರಲ್ಲ ಹಾಗೆ ಹಾಕಿ ನೋಡ್ತೀವಿ, ಹಾಕಿ ಕೇಳ್ತಾ ಇರ್ತೀವಿ. ತುಂಬ ಚರ್ಚೆ ಮಾಡಿದ್ದೀವಿ, ನಾನು ಅವನು ತುಂಬ ಚರ್ಚೆ ಮಾಡಿದ್ದೀವಿ. ಬಹಳ ವಿಚಾರಗಳಲ್ಲಿ ಯಾವುದೋ ಒಂದು ಸಮಯದಲ್ಲಿ ಯಾವುದೋ ಒಂದು ಸಮಸ್ಯೆ ಇದ್ದಾಗ, ಯಾವುದೋ ಒಂದು ವಿಷಯ ಶುರು ಆಯಿತು ಅಂದರೆ 1 ಅವರ್ 2 ಅವರ್ 3 ಅವರ್ ಮಾತಾಡ್ತಾ ಇದ್ದಾಗ ಅದು ಏನನ್ಸುತ್ತೆ, ಅವನಿಗೂ ಸಮಸ್ಯೆಗೆ ಪರಿಹಾರ ಸಿಗ್ದಂಗೆ ಇರುತ್ತೆ. ಬೇರೆಗೆ ಹೋಗ್ತೀನಿ ನೀನು, ಜನರಲಿ ನಾನು ಯಾವಾಗಲೂ ಬೇರೆಗೆ ಹೋಗ್ತೀನಿ. ಸೊ ಆ ಮಾತಾಡೋದೇ ನಿನ್ನ ಪ್ಲಸ್ಸು ಅಂತ ಅವನು ಹೇಳ್ತಿದ್ದ.
ಎಸ್ ಸರ್, ನಾನು ಒಂದು ಪ್ರಶ್ನೆ ಕೇಳಬೇಕು ಅಂದ್ಕೊಂಡೆ. ಈಗ ನಾನು ನೀವು ಮಾತಾಡಿರೋದು ತುಂಬ ಜನ ನೋಡಿದ್ದಾರೆ, ಇಷ್ಟಪಟ್ಟಿದ್ದಾರೆ, ಮತ್ತು ನೀವು ಹೋದ ಮೇಲೆ ಸುಮಾರು ಜನ ವಾಪಸ್ ಮೆಸೇಜ್ ಮಾಡಿದ್ರು, ಮುರಳಿ ಮೋಹನ್ ಅವ್ರನ್ನ ಕರೆಸಿ ಮಾತಾಡಿ ಮಾತಾಡಿ ಅಂಥೇಳಿ. ಆಮೇಲೆ ಅವ್ರಿಗೆ ಅನಿಸ್ತು ಬಹುಶಃ ಬರಲ್ಲ ಸದ್ಯಕ್ಕೆ ಅಂಥೇಳಿ ಅವರು ಬಿಟ್ಟರು ಕೇಳೋದನ್ನು. ಸೊ ನಿಮಗೆ ಅಂದರೆ ನನಗೆ ಈ ಥರ ಫೀಡ್ಬ್ಯಾಕ್ ಸಿಕ್ತು. ನಿಮಗೆ ನಮ್ಮ ಎಪಿಸೋಡ್ಗಳಲ್ಲಿ ಅದು ಓಂ ಬಗ್ಗೆ ಇರ್ಬೋದು, ಅದು ಹಾಲಿವುಡ್ ಬಗ್ಗೆ ಇರ್ಬೋದು, ಅದು ಶ್ ಬಗ್ಗೆ ಇರ್ಬೋದು, ಅದು upendra ಅವ್ರ ಬಗ್ಗೆ ಇರ್ಬೋದು, upendra ನಿಮ್ಮ ಕಾಲೇಜು ಜೀವನ ಇರ್ಬೋದು, ಅಥವಾ ನಿಮ್ಮ ವೈಯಕ್ತಿಕ ಜೀವನ, ನೀವೊಬ್ಬ ಸಿಂಗರ್ ಆಗಿ ನೀವು ಏನು ಗುರುತಿಸ್ಕೊಳ್ತಾ ಇದ್ರಿ ಆ ಟೈಮಲ್ಲಿ ಇರ್ಬೋದು, ನಿಮ್ಮ ಜೀವನದ ಈ ಎಲ್ಲ ಎಡರು ತೊಡರು ಏಳು ಬೀಳು ಎಲ್ಲವನ್ನೂ ಕೂಡ ನೀವು ದಾಖಲೆ ಮಾಡ್ಕೊಂಡು ಹೋಗಿದ್ದೀರಾ. ಬಟ್ ನಿಮಗೆ ಆಡಿಯನ್ಸ್ ಸಿಕ್ಕಾಗ, Gaurish Akki Studio ನೋಡಿದವ್ರು ಇರ್ಬೋದು ಅಥವಾ ಆ ಥರ ಸಿಕ್ಕಾಗ ಏನು ನಿಮಗೆ ಫೀಡ್ಬ್ಯಾಕ್ ಸಿಗುತ್ತೆ ಸರ್?
ಇಲ್ಲ, ಮುಖ್ಯವಾಗಿ ಯೂಟ್ಯೂಬ್ ಸ್ಟಾರ್ ಅಂತನ್ನೋರು.
ಓಕೆ ಓಕೆ,
ಅಂದರೆ ನನಗೆ ಸಿನಿಮಾದಲ್ಲಿ ಪಾಪ್ಯುಲರ್ ಆದವ್ರಿಗೆ ಏನೊಂದು ಗುರುತು ಸಿಗುತ್ತೋ ಅದು ನನಗೆ ಯೂಟ್ಯೂಬಲ್ಲಿ ಸಿಕ್ತು ನನಗೆ. ಆಮೇಲೆ ನಾನು ಎಲ್ಲಿ ಹೋದ್ರೂ ಬಂದು ಮಾತಾಡ್ಸೋರು, ಸರ್ ನಿಮ್ಮದೆಲ್ಲ ಇಂಟರ್ವ್ಯೂ ನೋಡಿದ್ವಿ ಸರ್, ತುಂಬ ಚೆನ್ನಾಗಿರುತ್ತೆ. Gaurish Akki ತುಂಬ ಮಾತಾಡೋರು ಜನ. ಅಂದರೆ ನಮ್ಮದು ಒಂದು ಕಂಟಿನ್ಯೂಸ್ ಆಗೇನೋ ಬಂತು, ಒಂದು ವ್ಯವಸ್ಥಿತವಾಗಿ ಬಂತು, ಕ್ವಾಲಿಟೇಟಿವ್ಲಿ ತುಂಬ ಇದಾಗಿತ್ತು.
ಹೌದು ಹೌದು,
ಅದನ್ನು ಆಮೇಲೆ ಕೆಲವು ಸಲ ಏನೋ ನನಗೆ ಹೇಳ್ತಾರೆ ಜನ, ನಿಮ್ಮ ವಾಯ್ಸ್ ಕೇಳಿದ್ಮೇಲೆ ಕನ್ಫರ್ಮ್ ಆಯಿತು ಸರ್ ಅಂತಾರೆ.
ಹೌದು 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 ಹೌದು,
ಅದೇನೋ ಹೇಳ್ತಾರೆ. ಅಂದರೆ ಒಂದೊಂದು ಸಲ ನಾನು ಬಿಳಿ ದಾಡಿ ಇರುತ್ತೆ, ಒಂದೊಂದು ಸಲ ಕರಿ ದಾಡಿ ಇರುತ್ತೆ.
ಹಾಂ ಹೌದೌದು,
ಆದರೆ ಅವರಿಗೆ ಡೌಟ್ ಬಂದಿರುತ್ತೆ, ನಾನು ಮಾತಾಡಿದ್ರಾಗ ಏನೋ ತಗೊಳ್ತೀನಿ, ಏನೋ ಮಾತಾಡ್ತಾರೆ ಸರ್ ನೀವು, ಆವಾಗ ಬರ್ತಾರೆ. ಸೊ ಒಂದು ನನಗೆ ಪಾಪ್ಯುಲಾರಿಟಿ ವೈಸಲ್ಲಿ ಅದು ಒಂದು ಪ್ಲಸ್ ಅನ್ನೋದು. ಸಿನಿಮಾದಲ್ಲಿ ಚಾನ್ಸ್ಗಳು ಸಿಕ್ತು ಆ್ಯಕ್ಟ್ ಮಾಡಲಿಕ್ಕೆ because of this YouTube.
ಓಕೆ okay okay okay,
ಏನಾಯಿತು ಅಂದರೆ, ಈ ಹೊಸ ಜನ್ರೇಷನ್ ಹುಡುಗರು ಡೈರೆಕ್ಟರ್ಸ್ ಇದ್ದಾರಲ್ಲ, ಅವರಿಗೆಲ್ಲ ಏನು ಅಂದರೆ ಟಚ್ಚಲ್ಲಿ ಇರಲಿಲ್ಲ ನಾವು. ಈಗ ಬೇರೆ ಸಿನಿಮಾ ಬೇರೆ ಇವಾಗ ಡಿಸೆಂಟ್ರಲೈಸ್ ಆಗಿಬಿಟ್ಟಿದೆ. ಮೊದಲಿನ ಥರ ಇವಾಗ ಗಾಂಧಿನಗರದಲ್ಲಿಲ್ಲ ಸಿನಿಮಾ. ಸಿನಿಮಾ ಎಲ್ಲೋ ನಾಗರಬಾವಿಲಿದೆ, ಚಂದ್ರಲೇಔಟಲ್ಲಿದೆ, ಲಗ್ಗೆರೆಯಲ್ಲಿದೆ, ಎಲ್ಲೆಲ್ಲೋ ಇದೆ ಸಿನಿಮಾ. ಸೊ ಆ ಹುಡುಗರುಗಳಿಗೆ ಅವರು ಕೆಲವು ಪಾತ್ರಗಳನ್ನ ನನ್ನ ಹತ್ರ ಮಾಡಿಸ್ಬೋದು, ಅಂತ ಅವರಿಗೆ ಅನಿಸಿ ಒಂದಷ್ಟು ಸಿನಿಮಾಗಳು ನಟಿಸೋದಕ್ಕೆ ಸಿಕ್ತು. ಅವೆಲ್ಲ ನಮಗೆ ಒಂದು ಸ್ವಲ್ಪ ಏನಂತಾರೆ, ಜೀವನಕ್ಕೆ ನಡೆಸೋದಕ್ಕೆ ಒಂದು ಅವಾಗವಾಗ ಒಂದೊಂದು ಸ್ವಲ್ಪ ಹಣದ ಅವಶ್ಯಕತೆಗೆ ಒಂದು ಸ್ವಲ್ಪ ಹೆಲ್ಪ್ ಆಗೋದು ಅಂತಿತ್ತು. ಒಟ್ಟಲ್ಲಿ ಏನಂತಂದರೆ 15-20 ವರ್ಷ ಹೋರಾಟ ಮಾಡಿದ್ದು, 25 ವರ್ಷಕ್ಕಿಂತಲೂ ಈ 2 ವರ್ಷದ್ದು ಸ್ವಲ್ಪ ಜಾಸ್ತಿ ಜನಕ್ಕೆ ಹತ್ತಿರ ಅದೇ ಅನ್ಸುತ್ತೆ.
ನಮ್ಮ ಸಿರೀಸ್ ಬಗ್ಗೆ ನೀವು ಹೇಳ್ದಂಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂತು ಅನ್ನೋದಕ್ಕೆ ಇನ್ನೊಂದು ಪುರಾವೆ ಏನಂತಂದರೆ, ಕನ್ನಡದೊಬ್ಬ ಸೂಪರ್ ಸ್ಟಾರ್ ನಾವಿಬ್ಬರನ್ನ ಹಾಕೊಂಡು ಒಂದು ಸಿನಿಮಾ ಮಾಡಿದ್ದಾರೆ. <laughs> ಸೊ ಬಟ್ ಅದು ಯಾವುದು ಅಂತ ನಾನು ಹೇಳಲ್ಲ, ಯಾಕಂದರೆ ಅವ್ರು ನಮ್ಗೆ ಹೇಳ್ಬಿಡಿ ಅಂದಿದ್ದಾರೆ. ಬಟ್ ನೀವು ಸಿನಿಮಾ ನೋಡಿದ ಮೇಲೆ ಗೊತ್ತಾಗುತ್ತೆ.
ಇದೇ ಕ್ಯಾರೆಕ್ಟರ್ಗಳು.
ಇದೇ ಕ್ಯಾರೆಕ್ಟರ್ಗಳು ಏನು ಮಾತಾಡ್ತಾ ಇದೀವಿ.
ಅಂದರೆ ಈ ಪ್ರೋಗ್ರಾಮ್ ಎಷ್ಟು ಪಾಪ್ಯುಲರ್ ಆಗಿದೆ ಅಂತ ನನಗೆ ಆವತ್ತೇ ಅದು ಒಂದು ಕಥೆಯ ಭಾಗ ಆಗಬೇಕು ಅಂತಂದರೆ, ಅದು ದೊಡ್ಡ ಸೂಪರ್ ಸ್ಟಾರ್ ಸಿನಿಮಾದಲ್ಲಿ ಆಗಬೇಕು ಅಂದರೆ it must have reach. ಅದು ನಾವೇನು ಪ್ರೊಪಗೇಟ ಮಾಡಿಲ್ಲ, ಹೇಳಿಲ್ಲ, ಅದು ಎಲ್ಲೆಲ್ಲಿ ಹೋಗಬೇಕು, ಏನೇನು ಕೆಲಸ ಮಾಡೋಕ್ಕೋ ಅದು ಮಾಡಿದೆ ಅಂತ ಅನಿಸಿದ್ದು. ಆದ್ದರಿಂದ ಇದ್ರ ಪೊಟೆನ್ಷಿಯಲ್ ಚೆನ್ನಾಗಿತ್ತು, ಆದ್ದರಿಂದ we could have gone more on, ಇನ್ನೂ ಮುಂದೆ ಮುಂದುವರಿಸ್ಬೋದಾಗಿತ್ತು ಅನ್ನೋದಿತ್ತು. ಆಧ್ಯಾತ್ಮ ವಿಚಾರಗಳಲ್ಲಿ ಏನಾಗುತ್ತೆ ಅಂತಂದರೆ, ನನಗೆ ನಿಮ್ಗೆ ಹೇಳ್ದಂಗೆ ನನ್ನ ಮೇಲಿಂದ ಕನೆಕ್ಷನ್ ಆಗುತ್ತೆ. ಆ ಕನೆಕ್ಷನ್ ಆದಮೇಲೆ ನಾನೆಲ್ಲ ಮಾತಾಡೋದು, ಆಮೇಲೆ ಅದು ಬೇರೆ ಥರ ಮಾತಾಡೋದಿರುತ್ತೆ. ಸೊ ಆದ್ದರಿಂದ ಅಲ್ಲಿಂದ ನಮಗೆ ವೆಯ್ಟ್ ಅಂತ ಬಂತು. ಅಂದರೆ ಇನ್ನೊಂದು ಸ್ವಲ್ಪ ನೀನು ಇನ್ನೂ ಪಕ್ವ ಆಗಬೇಕು. ಅಂದರೆ ಏನಾಗುತ್ತೆ ಅಂದರೆ, when you talk about certain things you should know it ಅಂತ. ಅದು ವಿಶಾಲವಾಗಬೇಕು. ವಿಶಾಲವಾದಾಗ ಅನ್ನೋದು ನಾವು ಕಂಪೇರಿಟಿವ್ಲಿ 20ನೇ ಇಸ್ವಿಗೂ ಇವತ್ತಿಗೂ ನಾನು ತುಂಬ ಬದಲಾಗಿದ್ದೀನಿ ಆ ಕ್ಷೇತ್ರದಲ್ಲಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ನಾನು ಭಾಳ ಬದಲಾಗಿದ್ದೀನಿ. ಇದು ಎವಾಲ್ವಿಂಗ್ ಪ್ರೋಸೆಸ್ಸು. ಈ ಅಧ್ಯಾತ್ಮದಲ್ಲಿ ಹೇಗೆ ಅಂತಂದರೆ, it is not a stagnant water. ಅದು ನಿರಂತರವಾಗಿ ಹೀಗೆ ಬೆಳೀತಾ ಹೋಗ್ತಾನೇ ಇರೋದೇನೆ. ಅದಕ್ಕೆ ಎಂಡ್ ಇನ್ನೂ ನಮ್ಗೆ ಯಾರಿಗೂ ಗೊತ್ತಿಲ್ಲ, ಗೊತ್ತಿರೋರು ನಮ್ಗೆ ಹೇಳಲ್ಲ, ಹೇಳಲಿಕ್ಕಾಗಲ್ಲ ಅದು. ಸೊ ಅದು ಒಂದೇನು ಸಹ ಗುರುಗಳ ಆಶೀರ್ವಾದ, ಜಗನ್ಮಾತೆ ಅನುಗ್ರಹ ಇದ್ದರೆ ಅದು ಸಿಗುತ್ತೆ. ಕಾಳಿದಾಸನು ಒಬ್ಬ ಕುರಿ ಕಾಯ್ತಾ ಇದ್ದವನು ಜ್ಞಾನಿ ಹೇಗಾದ ಅನ್ನೋದಕ್ಕೆ ಅದನ್ನೇ ಬಳಸಿದ್ದಾರೆ. ಜ್ಞಾನ ಅನ್ನೋದು ಈ ರೀತಿ ಬರಬಹುದು ಅನ್ನೋದಿದೆ. ಅವೆಲ್ಲ ಸೈಂಟಿಫಿಕಲಿ ಅನಲೈಸ್ ಮಾಡೋಣ, ನಾನು ಮುಂದೆ ನಿಮ್ಗೆ ಹೇಳ್ತೀನಿ.
ಖಂಡಿತ ನಾನು ಅದ್ರ ಬಗ್ಗೆ ಇನ್ನೊಂದಷ್ಟು ಮಾತಾಡ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಸರ್, ಈ ಒಂದು 2-3 ವರ್ಷಗಳ ಅವಧಿನಲ್ಲಿ ನಾವು 20, 21, 20, 21 ಅಂತಂದರೆ ಈಗ 24ರಲ್ಲಿ
20, 21, 22, 20, ಸುಮಾರು 3-4 ವರ್ಷನೇ ಆಗೋಯ್ತು.
4 ವರ್ಷ ಆಗೋಯ್ತು ಸರ್. ಲೈಫ್ ತುಂಬ ಬದಲಾಗಿದೆ, ಸಿನಿಮಾ ಇಂಡಸ್ಟ್ರಿ ತುಂಬ ಬದಲಾಗಿದೆ.
ತುಂಬ ಬದಲಾಗಿದೆ, ತುಂಬ ಜನನ ಕಳ್ಕೊಂಡಿದ್ದೀವಿ, ವೈಯಕ್ತಿಕ ಜೀವನದಲ್ಲಿ ಕಳ್ಕೊಂಡಿದ್ದೀವಿ.
ಹ್ಞೂ
ನಾವು ಮಾತಾಡಿದಂಥ ಎಪಿಸೋಡ್ಗಳಲ್ಲಿದ್ದಂಥ ಒಂದಿಬ್ಬರು ವ್ಯಕ್ತಿನೂ ಕಳ್ಕೊಂಡಿದ್ದೀವಿ.
ಯಾರು ಸರ್?
ಶಿವರಾಜ್ ತೀರೋದ್ರು, ಸಂಕೇತ್ ಶಿವರಾಜ್ ಅಂತ ನಾವು ಮಾತಾಡಿದ್ವಿ ಗೊತ್ತಾ ನಿಮಗೆ?
ಓಕೆ ಓಕೆ. ಹಾಂ, ಹೌದು ಹೌದು ಹೌದು.
ಶಂಕರ್ ನಾಗ್ ಅವ್ರ ಹತ್ರ ಇದ್ದರು.
ಶಂಕರ್ ನಾಗರ ಅಸೋಸಿಯೇಟೆಡ್.
ಅವ್ರ ಹತ್ರ ಎಲ್ಲ ಹಂಸಲೇಖ ಅವ್ರಿಗೆ ಅಸೋಸಿಯೇಟು, ರವಿಚಂದ್ರನ್ ಶಾಂತಿ ಕ್ರಾಂತಿಗೆ ಅವರು ಪ್ರೊಡಕ್ಷನ್ ಡಿಸೈನ್ ಮಾಡಿದಂಥವ್ರು. ಆಲ್ ಆಫ್ ಎ ಸಡನ್ ಅವರು ತೀರೋದ್ರು. Gopala, that is very very personal loss ನಮಗೆ. ಒಂದು ದಿವಸ ಇದ್ದಕ್ಕಿದ್ದಂಗೆ ರಾತ್ರಿ ನಟೇಶ್ ಫೋನ್ ಮಾಡಿದ್ರು ಬಾಂಬೆಯಿಂದ ನನಗೆ 12:45ಗೆ. ಸಾಮ್ರಾಟ್ ಅಂತ ಅವ್ನಿಗೆ ಇನ್ನೊಂದು ಹೆಸರಿತ್ತು. ಗೋಪಾಲ ಯಾರಪ್ಪ ಅಂತಂದ್ರೆ ವಿಶ್ ಚಿತ್ರದಲ್ಲಿ ನಮ್ಮ ಜೊತೇಲಿ ಪ್ರಯಾಣ ಮಾಡಿದಂಥ ಹುಡುಗ.
ಓಕೆ ಓಕೆ ಹ್ಞೂ
ವಿಶ್ ಓಮು, ಓಮಲ್ಲಿಲ್ಲ, ವಿಶಲ್ಲಿದ್ದ. ನಮ್ಮ ಕಾಲೇಜಿನಲ್ಲಿ ಆರ್ಟ್ ಸೆಕ್ಷನಲ್ಲಿದ್ದಂಥವನು, ಸಿನಿಮಾಗೋಸ್ಕರ ಒಂದಷ್ಟು ಓಡಾಡಿದವನು. ದುರಂತ ಏನಂದರೆ ಸಿನಿಮಾದಲ್ಲಿ ಏನೂ ಮಾಡೋಕ್ಕಾಗದೆ ಹೊಟ್ಟೋದ. ಅವನು 12:30ಗೆ ಹೋಗದ, 12:45ಗೆ ನನಗೆ ವಿಷಯ ಬಂತು. ಅವನು ತೀರೋಗಿದ್ದು ಒಂದು ದೊಡ್ಡ, ಎಲ್ಲದಕ್ಕಿಂತಲೂ ಹೆಚ್ಚಾಗಿ ಪುನೀತ್ ರಾಜ್ಕುಮಾರ್. ಪುನೀತ್ ರಾಜ್ಕುಮಾರ್ದು ಹೂ ಕೂಡ ಇಮ್ಯಾಜಿನ್ಡ್.
ಇಮ್ಯಾಜಿನ್ಡ್. ಹ್ಞೂ
ಅದು ಏನಾಯಿತು, ಯಾಕಾಯಿತು, ಯಾವುದೇ ಲಾಜಿಕ್ ಇಲ್ಲದೆ ಆದಂತಹ ಒಂದು ಘಟನೆ ಅದು Puneeth Rajkumar. All of a sudden we lost him and the people ಏನೋ how they overwhelming ಆಗಿ ರಿಯಾಕ್ಟ್ ಮಾಡಿದ್ರು, ಎಲ್ಲ ಮಾಡಿದ್ರು. ಆಮೇಲೆ ಅದ್ರದ್ದು ಬಗ್ಗೆ ನಾನು ಒಂದು ಎರಡು ಚಾನಲಲ್ಲಿ ಮಾತಾಡಿದೆ, ಅವರ ಅಸ್ತಿತ್ವ, ಆತ್ಮದ ಒಂದು ಪ್ರಯಾಣ ಹೇಗಿದೆ ಏನಿದೆ ಅನ್ನೋದ್ರ ಬಗ್ಗೆ ಒಂದು ನಮ್ಮದೇ ಆದ ಒಂದು ಅನುಭವದಲ್ಲಿ. ವೈಯಕ್ತಿಕ ಜೀವನದಲ್ಲಿ ನಮ್ಮ ತಾಯಿ ತೀರೋದ್ರು.
ಓಕೆ.
ಹೋದ ವರ್ಷ ನಮ್ಮ ತಾಯಿ ತೀರೋದ್ರು. ನಮ್ಮ ತಾಯಿಗೆ ಬಿಡಿ, ಅವ್ರಿಗೆ 84 85 ಆಗಿತ್ತು, it was okay. ಅಂದರೆ ನಮ್ಮ ಬ್ರದರ್ ತೀರೋಗ್ಬಿಟ್ರು. ನಮ್ಮ ತಾಯಿ ಹೋಗಿ 8 ಮಂತ್ಸ್ಗೆ ನಮ್ಮ ಬ್ರದರ್ ಹೊಟ್ಟೋದ್ರು.
ನಿಮ್ಮ ಅಣ್ಣ.
So it's been very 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 challenging. 3 ವರ್ಷ 4 ವರ್ಷ ಎಲ್ಲ ರೀತಿಯ ಒಂದು ಹೋರಾಟಗಳು ಅನ್ನೋ ಥರನೇ ಇತ್ತು. ಈಗ ಕೂಡ ಬಂದಿದೆ ಟೈಮು ನಾವು ನೀವು ಮಾತಾಡೋಕ್ಕೆ. I think it will be I will be more matured ಈಗ ಮಾತಾಡಲಿಕ್ಕೆ, ಅಧ್ಯಾತ್ಮ ಮಾತಾಡ.
You are matured and you are ಅಂತ ಅನ್ಕೋತೀನಿ. ಸೊ ತುಂಬ ಧನ್ಯವಾದ ಸರ್, ನಮ್ಮ ಜೊತೆ ಮಾತಾಡೋಕ್ಕೆ ನೀವು ಬಂದಿರೋದು. ಪ್ಲೆಜರ್ ಆಲ್ವೇಸ್, ಅವಾಗೂ ಕೂಡ. ಸೊ
ನಿಮ್ಮ ಜೀವನದಲ್ಲಿ 4 ವರ್ಷ.
ಹಾಂ, ನನ್ನ ಜೀವನದಲ್ಲಿ 4 ವರ್ಷ ಹೇಗೆ ಹೋಯಿತು ಅಂತಂದರೆ, ಆಲ್ಮಾ ಮೀಡಿಯಾ ಸ್ಕೂಲಿಂದ ಶುರು ಆಗಿರುವಂಥದ್ದು ಇದು ಆ್ಯಕ್ಚುಲಿ ಜರ್ನಿ. ಆಲ್ಮಾ ಅನ್ನೋ ಒಂದು ಸಂಸ್ಥೆಯಿಂದ, ನನ್ನ ವೈಫ್ ಮಾಲತಿ ಗೌರೀಶ್ ಅವ್ರು ಶುರು ಮಾಡಿರೋ ಸಂಸ್ಥೆಯಿಂದ ಶುರು ಆಗಿರುವಂಥದ್ದು.
ಓ ಹೌದಾ, ಅವ್ರು ಶುರು ಮಾಡ.
ಅವರು ಫಸ್ಟ್ ಆಲ್ಮಾ ಅಂತ ಶುರು ಮಾಡಿದ್ದು ಅವರೇ. ಹೆಣ್ಮಕ್ಳಿಗೆ ತರಬೇತಿ ಕೊಡಬೇಕು, ಹೆಣ್ಮಕ್ಳು ಅವ್ರದ್ದೊಂದು ವಿಷನ್ ಏನಿತ್ತು ಅಂದರೆ, ಈ ಗಂಡ ಏನಾದರೂ ಆಗ್ಬಿಟ್ರೆ ಈ ಮಿಡ್ ಕ್ಲಾಸ್ ಅಥವಾ ಲೋವರ್ ಮಿಡ್ ಕ್ಲಾಸ್ ಹೆಣ್ಮಕ್ಳಿಗೆ ಹೆಂಡತಿಗೆ ಏನು ಮಾಡ್ಬೇಕಂತ ಗೊತ್ತಾಗಲ್ಲ. There clueless. ಆಮೇಲೆ ಆತ್ಮಹತ್ಯೆ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ ಮಕ್ಕಳನ್ನ. ಈ ಥರದ್ದೆಲ್ಲ ಒಂದಷ್ಟು ಘಟನೆಗಳನ್ನ ನೀವು ನೋಡಿದಿರ. ಅಂಥವ್ರಿಗೆ ಅವರು ಸಹಾಯ ಮಾಡ್ಬೇಕಂತ ಹೇಳಿ
ಒಂದು ಸ್ಕಿಲ್ ಇದ್ದರೆ ಒಳ್ಳೆಯದು.
ಒಂದು ಸ್ಕಿಲ್ ಇದ್ದರೆ ಒಳ್ಳೇದಂತ ಅವ್ರಿಗೆ ಟೇಲರಿಂಗು, ಮೇಕಪ್ಪು ಇದೆಲ್ಲ ಕಲ್ಸೋಕೆ ಶುರು ಮಾಡಿದರು. ಬಟ್ ಅದು ಏನಾಯಿತು, ಕೋವಿಡ್ಗೆ ಬಲಿಯಾಯಿತು ನಮ್ಮ ಸಂಸ್ಥೆ.
ಅದೇ ಟೈಮಲ್ಲಿ
ಅದೇ ಶುರುವಾಗಿ ಸ್ವಲ್ಪ ದಿನಕ್ಕೆ ಏನಾಯಿತು, ಇನ್ಕಮ್ ಎಲ್ಲ ನಿಂತು ಹೋಯಿತು. ಅವರು ಬಾಡಿಗೆ ತಗೊಳ್ಳೋರು, ಬಾಡಿಗೆ ಕೊಡಿ ಅಂತ ನಮಗೆ ಕೇಳೋದಕ್ಕೆ ಶುರು ಮಾಡಿದರು. 2 ತಿಂಗಳು 3 ತಿಂಗಳು ಕೊಟ್ವಿ. ಆಮೇಲೆ we decide to close it ಎಲ್ಲ.
ಅದು ಎಲ್ಲ ಕಡೆ ಕಷ್ಟ ಆಯಿತು.
ಹಾಂ, ಸೊ ನಮಗೂ ಕಷ್ಟ ಆಯಿತು. ಬಟ್ ಆಲ್ಮಾ ಆ ಒಂದು ಪ್ಲೇಸಲ್ಲಿ ನಾನು ಆ್ಯಂಕರಿಂಗ್ ತರಬೇತಿ ಕೊಡೋಕ್ಕೆ ಶುರು ಮಾಡಿದ್ದೆ. ನ್ಯೂಸ್ ಆ್ಯಂಕರಿಂಗ್ನ 3 ದಿನದ್ದು 4 ದಿನದ್ದು ಕೊಡೋಕ್ಕೆ ಶುರು ಮಾಡಿದ್ದೆ. ಅಲ್ಲಿ ತುಂಬ ಚೆನ್ನಾಗಿ ಆ ಜಾಗ ಇತ್ತು, ಒಂದು 30-40 ಸೈಟಲ್ಲಿ ಭಾಳ ಬ್ಯೂಟಿಫುಲ್ ಆಗಿರೋ ಜಾಗ ಇತ್ತು. ಅಂದರೆ ಅವ್ರು ಮಾಡ್ಕೊಂಡಿರೋದು ಇಂಟೀರಿಯರ್ ತುಂಬ ಚೆನ್ನಾಗಿತ್ತು. ಆ ಜಾಗ ಇನ್ಸ್ಪೈರ್ ಮಾಡಿದ್ದು ನನಗೆ, ಇಲ್ಲಿ ಒಂದು ಒಳ್ಳೆ ಕೆಲಸ ಮಾಡ್ಬೋದು ಅಂಥೇಳಿ. ಅದಾದಮೇಲೆ ಅವ್ರ ಸಂಸ್ಥೆ ಆಲ್ಮಾ ಕ್ಲೋಸ್ ಆಯಿತು. ಬಟ್ ಆಲ್ಮಾನಲ್ಲಿ ನಾನು ಆ್ಯಂಕರಿಂಗ್ ಏನು ಶುರು ಮಾಡಿದೆ, ಅದರಿಂದ ಆಲ್ಮಾ ಮೀಡಿಯಾ ಸ್ಕೂಲ್ ಶುರು ಆಯಿತು.
ಆಲ್ಮಾ ಉಳ್ಕೊಂತು.
ಆಲ್ಮಾ ಉಳ್ಕೊಂತು. ಸೊ ಹೀಗಾಗಿ ನಾವು ಆಮೇಲೆ ಅನ್ನಿಸ್ತು ಬರೀ ಆ್ಯಂಕರಿಂಗ್ ಕೊಡೋದು ಚೆನ್ನಾಗಿಲ್ಲ ಅಂಥೇಳಿ ನಾವು ಅದನ್ನು ಫುಲ್ ಫ್ಲೆಡ್ಜ್ ಕೋರ್ಸ್ ಮಾಡಿ ಫುಲ್ ಫ್ಲೆಡ್ಜ್ ಆಗಿ anchoring, reporting, copy editing, voice over ಎಲ್ಲವನ್ನು ಕಲಿಸುವಂಥದ್ದು, print, television, radio, digital media, social ಮೀಡಿಯಾಗಳು, digital marketing ಎಲ್ಲವನ್ನು ಕಲಿಸುವಂಥದ್ದು ಒಂದು ಕೋರ್ಸ್ ಮಾಡಿ ಶುರು ಮಾಡಿದ್ದು. ಆವಾಗ ನಾವು ಜಯನಗರಕ್ಕೆ ಬಂದ್ವಿ, ಕೆಂಗೇರಿಲಿದ್ದು ಜಯನಗರಕ್ಕೆ ಬಂದ್ವಿ. ಆವಾಗ ನೀವು ನನಗೆ ಸಿಕ್ಕಿದ್ದು. ಈ ಕಳೆದ 3 ವರ್ಷದಲ್ಲಿ ಸರ್ ಗ್ರೋತ್ ತುಂಬ ಚೆನ್ನಾಗಾಗಿದೆ. ಆಲ್ಮಾ ಮೀಡಿಯಾ ಸ್ಕೂಲ್ ಒಂದು ಹಂತಕ್ಕೆ ಒಂದು ಒಳ್ಳೆ ಒಂದು ಸಣ್ಣ ಬ್ರ್ಯಾಂಡ್ ಆಗಿದೆ. ಬಟ್ Gaurish Akki Studio ನಿಮ್ಮ ಅಂಥ ಒಬ್ಬ ಅತಿಥಿಗಳ ಒಂದು ಸಹಾಯದಿಂದ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ನನ್ನ ಒಂದು ವಿಷನ್ ಏನಂದರೆ ಸರ್, ಒಂದು ಪ್ರಜ್ಞಾವಂತರ ಸಮೂಹ ಕ್ರಿಯೇಟ್ ಮಾಡಬೇಕನ್ನೋದು ನನ್ನ ಒಂದು ಉದ್ದೇಶ ಈ ಒಂದು Gaurish Akki Studio ಮೂಲಕ. ಯಾಕೆಂದರೆ ನಮ್ಮ ಹತ್ರ ಬುದ್ಧಿವಂತರು ಇದ್ದಾರೆ, ನಮ್ಮ ಹತ್ರ ಎಲ್ಲರೂ ಇದ್ದಾರೆ, ನಮ್ಮ ಪ್ರಜ್ಞಾವಂತರು ಬೇಕಾಗಿದೆ. ಆಮೇಲೆ ನಾವು ವ್ಯೂಸ್ಗೋಸ್ಕರ ಏನೂ ಫ್ರಿವಲಸ್ ಆಗಿ ಮಾಡದೆ ಚೆನ್ನಾಗಿರೋದೇ ಮಾಡೋಣ, ಎಷ್ಟೇ ಜನ ನೋಡಲಿ ಅನ್ನೋ ಒಂದು ಉದ್ದೇಶದಿಂದ ಇದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಈಗ 5 ಲಕ್ಷ ದಾಟ್ಕೊಂಡು ಹೋಗಿದೆ. ತುಂಬ ಜನ, ನೂರಾರು ಜನ ಅತಿಥಿಗಳು ಬಂದು ಇಲ್ಲಿ ಮಾತಾಡಿಕೊಂಡು ಹೋಗಿದ್ದಾರೆ. ಅದ್ರ ಜೊತೆಗೆ ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸಿ ಕೂಡ ಶುರು ಮಾಡಿದ್ವಿ. ಅದ್ರ ಜೊತೆಗೆ ಇನ್ನೂ ಒಂದು ಅಕ್ಕಿ ಪಾಯಿಂಟ್ ಅಂತ ಹೇಳಿ ಒಂದು ಇಂಗ್ಲೀಷ್ ಯೂಟ್ಯೂಬ್ ಚಾನಲ್ ಕೂಡ ಶುರು ಮಾಡಿದ್ವಿ ಈ ಮಟ್ಟದಲ್ಲಿ. ಅದು ಈಗ ನಡೀತಾ ಇದೆ ಪುಟ್ ಪುಟ್ಟ ಹೆಜ್ಜೆಗಳನ್ನ ಇಟ್ಕೊಂಡು. So it's been a journey and it's been a learning thing sir. ನಮ್ದೇನಂದರೆ ಹಾಂ ಹಾಗಿದೆ.
ಕರು ಹೀಗೆ ಇದೆ,
ನಮ್ದು ಏನಂದರೆ ನಾವು ಆಂಟ್ರಪ್ರನರ್ಸ್ ಏನಲ್ಲ ಸರ್, ನಮ್ಮ ಬಿಸ್ನೆಸ್ ಏನು ನಮ್ಗೆ ಮಾಡಿಲ್ಲ ನಾವು, ನಮ್ಮ ತಂದೆ ಬಿಸ್ನೆಸ್ ಮನ್ ಅಲ್ಲ. ನಮಗೆ ದುಡಿಯೋದು ಗೊತ್ತು, ಹಣ ಹೆಂಗೆ ಗಳಿಸೋದು ಅನ್ನೋದು ಬೇರೆ, ದುಡಿಯೋದು ಬೇರೆ, ಹಣ ಗಳಿಸೋದು ಬೇರೆ. ಆ ದೃಷ್ಟಿನ ಇಟ್ಕೊಂಡು ನಾವು ಅದನ್ನು ಹೆಂಗೆ ಇಲ್ಲಿ ಬಂದಿರೋದು ಇಲ್ಲೇ ದುಡ್ಡು ಹಾಕಿ ನಾವು ಮಾಡ್ಕೊಂಡು ಬಂದಿದ್ದೀವಿ. ಸೊ ಅದು ಒಂದೊಂದೇ ಹೆಜ್ಜೆಗಳನ್ನ ಕಲ್ಕೊಂಡು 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 ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಸರ್, ನಾವು 15-20 ವರ್ಷದಲ್ಲಿ ನಾನು ಏನು ಮೀಡಿಯಾದಲ್ಲಿ ಕಲ್ತಿದ್ದೆ 20 ವರ್ಷದಲ್ಲಿ, ಅದು ಕಳೆದ 5 ವರ್ಷಗಳಲ್ಲಿ ನಾನು ಅದಕ್ಕಿಂತ ಜಾಸ್ತಿ ಕಲ್ತಿದ್ದೀನಿ.
ಅದಕ್ಕಿಂತ ಜಾಸ್ತಿ ಪಾಪ್ಯುಲರು ಆಗಿದ್ದೀರ.
ಗೊತ್ತಿಲ್ಲ ಅದು ನನಗೆ, ಬಟ್
ಅಂದರೆ ನನಗೆ ನೀವು ಮೀಡಿಯಾದಲ್ಲಿದ್ದಾಗ ನ್ಯೂಸ್ Anchor, ನ್ಯೂಸ್ ಹೇಳೋರು ಇಷ್ಟೇ, ಅಷ್ಟು ಮಾತ್ರ ಇತ್ತು. ಈಗ ನೀವು ಒಂದು ಬಿಗ್ ಬಾಸ್ಗೆ ಕರೆಯೋ ಲೆವೆಲ್ಗೆ ನೀವು ಪಾಪ್ಯುಲರ್ ಆದ್ದರಿಂದ ಅವರು ಸುಮ್ಮನೆ ಏನೇ ಕರೀತಾರೆ.
ಬಿಗ್ ಬಾಸಿಗೆ ಕರಿಬೇಕಾದ್ರೆ ಅವ್ರು 10 ಥರ ಯೋಚನೆ ಮಾಡ್ತಾರೆ, ಅವ್ರಿಗೆ ವರ್ಕೌಟ್ ಆಗಬೇಕು. ಅವ್ರು ನೀವು TRPಗೋಸ್ಕರ ಪ್ರೋಗ್ರಾಮ್ ಮಾಡ್ತಾಯಿದ್ರು, ಅವ್ರು TRPಗೋಸ್ಕರ ಮಾಡೇ ಮಾಡ್ತಾರೆ.
Of course, of course.
ಅಲ್ಲಿಗೆ ನಿಮ್ಮನ್ನು ಕರೆದ್ರು ಅಂತಂದಾಗ ಅದರ ಅರ್ಥ ಏನು ಅಂತಂದರೆ, you have become a celebrity, somebody who has your own. ಪ್ರಜ್ಞಾವಂತರು ಇದ್ದಾರೆ, ಬುದ್ಧಿವಂತರು ಇದ್ದಾರೆ, ಪ್ರತಿಭಾವಂತರು ಇದ್ದಾರೆ, ಕಾಮನ್ ಮ್ಯಾನ್, ಲೇಮ್ಯಾನು ಇದ್ದಾರೆ. ಇವೆಲ್ಲರೂ ನಿಮಗೆ ಸೇರಿದ್ದಾರೆ ಅನ್ನೋದು ಒಂದು ಪಾಯಿಂಟು. ಆದ್ದರಿಂದ ನಿಮಗೆ ಇದು ಓಡಿಸ್ತಾ ಇದೆ. ಇದು ನಿಮ್ಮನ್ನು ಏನೋ ಬರೀ ಒಂದು ಸ್ಟುಡಿಯೋಲಿ ಇದ್ಕೊಂಡು ಮುಖ್ಯಾಂಶಗಳು ಓದೋದನ್ನು ಬಿಟ್ಬಿಟ್ಟು ಅದು ನಿಮ್ಮನ್ನು ಒಂದು ಫ್ಯಾಕ್ಟ್ರಿ ಮಾಡ್ತಾಯಿದೆ.
Correct correct
factory ಮಾಡಿ ನಿಮ್ಮನ್ನೇನು ಮಾಡ್ತು, ಸ್ವಲ್ಪ ಪರೀಕ್ಷೆಗೂ ಒಳಪಡಿಸಿ, ಪರೀಕ್ಷೆಗಳು ಬರಲಿಲ್ಲ ಅಂತಂದರೆ ನೀವು ಫೈಟ್ ಮಾಡೋದು ಕಲಿಯಲ್ಲ. ಅದು ಮಾಡಿ ನಿಮ್ಮನ್ನು ಇವತ್ತು ಇಲ್ಲಿಗೆ ಇಷ್ಟು ಇನ್ವೆಸ್ಟ್ ಮಾಡಿ ಇಷ್ಟು ದೊಡ್ಡದಾಗಿ ಮಾಡೋಣ ಅನ್ನೋ ಮಟ್ಟಕ್ಕೆ ಕಾನ್ಫಿಡೆನ್ಸ್ ತಂದಿದ್ದೆ ಯಾವುದು?
ಕರೆಕ್ಟ್ correct.
ಅದೇ ಅಲ್ವಾ? So that is good. ನೀವು ಮಾಡ್ತಾ ಇರೋದ್ರಿಂದ ಒಂದು ಒಳ್ಳೆಯದು ನೋಡಿ. ಓಂಕಾರ ಹಾಕಿದ್ದು ನಿಮ್ಮ ಮಿಸ್ಸಸ್ಸು, ಶ್ರೀಕಾರ ಬರೀತಾ ಇರೋದು ನೀವು.
ಇಲ್ಲ, ಈಗಲೂ ಅವಳು ಆಲ್ಮಾ ಮೀಡಿಯಾ ಸ್ಕೂಲ್ ಜೊತೆಲೇ ಇದ್ದಾಳೆ.
ಅದು
ಆಮೇಲೆ ಅವಳು ಟೀಚ್ ಮಾಡ್ತಾಳೆ, ಅದು ನಡೀತಾನೆ ಇದೆ. ಆಮೇಲೆ ಇನ್ನೊಂದು ನಾನು ಅಂದರೆ, ನಾವು ಮುಂಚೆ ಜಯನಗರ ಸಿಟಿ ಕಾಲೇಜಲ್ಲಿದ್ವಿ, ಅಲ್ಲಿ ಬಾಡಿಗೆ ಇರಲಿಲ್ಲ. ಸ್ಟೂಡೆಂಟ್ ಮೇಲೆ ನಾವು ಅವ್ರಿಗೊಂದು ಒಂದು ಮಾಡ್ಕೊಂಡಿದ್ದು ಅಗ್ರಿಮೆಂಟು, ಹಿಂಗೆ ನಮ್ಗೆ ತುಂಬ ಭಾರ ಇರಲಿಲ್ಲ. ಬಟ್ ಇಲ್ಲಿ ನಾವು ಆ ಭಾರ ತೊಗೊಂಡು So ಈಗ ನಾವು we have to think about generating revenue ಆ ಥರದ್ದೆಲ್ಲ ಆಗಿ.
you are forced about that.
ಬಟ್ ನನಗೆ I am very happy that I have taken this step. ಇಲ್ಲಾಂದರೆ ನಾವು ಸೇಫಲ್ಲೇ ಇರ್ತೀವಿ ಸರ್. ನಾನು ನ್ಯೂಸ್ ಚಾನಲ್ ಇದ್ದಾಗ ಸೇಫ್ ಝೋನಲ್ಲೇ ಇರ್ತೀವಿ. ಸೇಫ್ ಝೋನ್ ಬಿಟ್ಟು ಹೊರಗಡೆ ಬರೋದು.
ಇದೇ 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 ಉದ್ದೇಶದಿಂದಲೇ ನಾನು ಇತ್ತೀಚೆಗೆ ಆವಾಗ ಮಾತಾಡಬೇಕಾದ್ರೆ ಹೊಸದಾಗಿ ಸಿನಿಮಾ ಲ್ಯಾಂಡಿಗೆ ಬರೋರು ಮದುವೆ ಆಗಬೇಕಾ ಬೇಡ ಅನ್ನೋ ಪ್ರಶ್ನೆ ಬಂದಾಗ ಆಗಬೇಕು ಅಂದಿದ್ದು. ಯಾಕೆಂದರೆ ಮದುವೆ ಆಗಲಿಲ್ಲ ಅಂದರೆ you not take decisions.
Correct
ಆ ಥರ ಇಲ್ಲಿ ನೀವು ಇಳೀಲಿಲ್ಲ ಅಂದರೆ ನೀವು ಆ ಕಡೆ ಯೋಚನೆ ಮಾಡಲ್ಲ, ಕಮರ್ಷಿಯಲ್ ಸೈಡ್ ಯೋಚನೆ ಮಾಡಲ್ಲ ನೀವು. ಓ ಪರವಾಗಿಲ್ಲ ಬಿಡು, ನಡ್ಕೊಂಡು ಹೋಗ್ತಿದ್ದೆ, ಬಾಡಿಗೆ ಕೊಡೋಂಗಿಲ್ಲ, ಹಂಗೆ ಸ್ವಲ್ಪ ರಿಲ್ಯಾಕ್ಸ್ ಆಗ್ತೀರ.
ಕರೆಕ್ಟ್,
ಮನಸ್ಸು ಹೆಂಗೆ ಕೆಲಸ ಮಾಡುತ್ತೆ ಅಂದರೆ ನಿಮ್ಮ ಪ್ರಶ್ನೆ ಹೆಂಗಿರುತ್ತೋ ಅದಕ್ಕೆ ಸರಿಯಾಗಿ ಮಾಡುತ್ತೆ.
ಎಕ್ಸಾಕ್ಟ್ಲಿ. ತುಂಬ ಚೆನ್ನಾಗಿದೆ.
ಪ್ರಶ್ನೆ ಕಮ್ಮಿ ಇಟ್ಕೊಂಡ್ರೆ ಅದು ಕಡಿಮೆ ಕೆಲಸ ಮಾಡುತ್ತೆ, ಪ್ರಶ್ನೆ ಜಾಸ್ತಿ ಇಟ್ಕೊಂಡ್ರೆ ಅದು ಜಾಸ್ತಿ ಕೆಲಸ ಮಾಡುತ್ತೆ,
ದೊಡ್ಡ ಉತ್ತರ ಹುಡುಕ್ತಾ ಇದ್ರೆ ದೊಡ್ಡ ದೊಡ್ಡ ಪ್ರಶ್ನೆ ಕೇಳಿದರೆ ದೊಡ್ಡ ಉತ್ತರ ಕೊಡುತ್ತೆ, ಚಿಕ್ಕ ಪ್ರಶ್ನೆ ಕೇಳಿದ್ರೆ ಚಿಕ್ಕ ಉತ್ತರ ಕೊಡುತ್ತೆ.
ದೊಡ್ಡ ಉತ್ತರ ಕೊಡುತ್ತೆ. ಅದು ಮನಸ್ಸಿನ ಒಂದು ಗುಣ, ಅದು ಒಂದು ಇದು. ಸೊ ಹೌದು, ಬಿಗ್ ಬಾಸ್ ಹೋದ್ರಲ್ಲ, ಹೇಗದು ಆಯ್ಕೆ ಹೇಗಾಯಿತು?
ಹಾಂ,
ಏನು ಇದ್ದಕ್ಕಿದ್ದಂಗೆ ನಿಮ್ಮನ್ನು ಆಡಲಫೆ ಸಡನ್ನು ನೀವು 2 ವಾರ ಕೈಗೆ ಸಿಗಲಿಲ್ಲ, ನಮಗೆ ಕಾಂಟ್ಯಾಕ್ಟ್ ಸಿಗಲಿಲ್ಲ.
ನಂದು ಒಂದು ನೋಡಿ ಸ್ಟ್ರೇಂಜ್ ಥಿಂಗ್ ಸರ್, ನಾನು ಬಿಗ್ ಬಾಸ್ ಬಗ್ಗೆ ಎಲ್ಲ ಚಾನಲ್ಗಳಿಗೂ ಮಾತಾಡಿದ್ದೀನಿ, ನಮ್ಮ ಚಾನಲ್ಗೆ ಮಾತಾಡಿಲ್ಲ ನಾನು. ಯಾಕಂದ್ರೆ ನನಗೆ ಟೈಮೇ ಕೊಡಲಿಲ್ಲ. ಹೊರಗಡೆ ಬರ್ತಿದ್ದಂಗೆ ನಮ್ಮ ಚಾನಲ್ ಮಾತಾಡಿ, ನಮ್ಮ ಚಾನಲ್ ಮಾತಾಡಿ, ನಾನು ಗೌರೀಶ್ ಅಕ್ಕಿ ಸ್ಟುಡಿಯೋದಲ್ಲಿ ಮಾತಾಡೋಣ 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 ಅನ್ಕೊಂಡಷ್ಟೊತ್ತಿಗೆ 10 ಚಾನಲ್ ಇಂಟರ್ವ್ಯೂ ಕೊಟ್ಬಿಟ್ಟಿತ್ತು ಆವಾಗ.
ನಾನು ಬರಬೇಕಾಗಿತ್ತಲ್ಲ ಅದಕ್ಕೆ.
ಸೊ ಈಗ ನೋಡಿ, ನೀವು ಕೇಳ್ದಂಗೆ
ಈಗ ಬಿಗ್ ಬಾಸ್ಗೆ ಆಲ್ ಆಫ್ ಎ ಸಡನ್ನು ನಿಮ್ಮನ್ನು ಕರೆದ್ರಾ ಅಥವಾ ಹೇಗಾಯ್ತದು?
ಇಲ್ಲ, ದೇವರು ಅಂದ್ರೇನು?
ಅನ್ವೇಷಣೆ ಮಾಡೋಣ.
ಧರ್ಮ ಅಂದ್ರೇನು?
ಧರ್ಮ, ಮತ, ಕುಲ, ಜಾತಿ, ವರ್ಣ ಅಂದರೆ
ಓಂ ಏನಿದ್ರ ಅರ್ಥ?
ಶಕ್ತಿ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ.
ಬ್ರಹ್ಮ, ಪರಬ್ರಹ್ಮ, ಆತ್ಮ, ಪರಮಾತ್ಮ ಇವೆಲ್ಲ ಬರೀ ಶಬ್ದಗಳ ಅಥವಾ ನಿಜಕ್ಕೂ ಇದಕ್ಕೆ ಅರ್ಥ ಇದೆಯಾ?
ಅಹಂ ಬ್ರಹ್ಮಾಸ್ಮಿ ತತ್ ತ್ವಂ ಅಸಿ ಅಯಂ ಆತ್ಮಾನಾಂ ಪ್ರಜ್ಞಾನಂ ಬ್ರಹ್ಮ.
ನಾನು ಅಂದ್ರೆ ಯಾರು? ಮನಸ್ಸ, ದೇಹನ, ಬುದ್ಧಿನ, ಚಿತ್ತನ, ಏನು?
ಹುಡ್ಕೋಣ ಬನ್ನಿ, ಹುಡ್ಕೋಣ.